ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವು ಸರ್ವಲೋಕಕ್ಕೂ ಸಹ ಒಡೆಯನಾಗಿದ್ದಾನೆ. ಗುರುವಿನ ಅನುಗ್ರಹವಿಲ್ಲದಿದ್ದರೆ ಜಗತ್ತು ಶೂನ್ಯವಾದಂತೆ. ಒಬ್ಬ ವೈದ್ಯ ಅಪ್ರಮಾಣಿಕನಾದರೆ ಕೆಲವೊಂದು ರೋಗಿಗಳ ಪ್ರಾಣ ಹೋಗ್ತದೆ. ಒಬ್ಬ ಎಂಜಿನಿಯರ್ ಅಪ್ರಮಾಣಿಕನಾದರೆ ಕೆಲವೊಂದು ಕಟ್ಟಡಗಳು ಧರೆಗುರುಳುತ್ತದೆ. ಆದರೆ ಒಬ್ಬ ಶಿಕ್ಷಕ ಅಪ್ರಮಾಣಿಕನಾದರೆ ಇಡೀ ಮಾನವ ಜನಾಂಗವೇ ಸರ್ವನಾಶವಾಗ್ತದೆ ಅಂತೇಳಿ ವಿವೇಕಾನಂದರು ಒಂದು ಕಡೆ ತಮ್ಮ ಅಭಿಪ್ರಾಯವನ್ನು ದಾಖಲಿಸ್ತಾರೆ. ಇವತ್ತಿನ ಸಂದರ್ಭ ಏನು ಅಂತಂತಂದ್ರೆ, ಹಳೆಯ ನೆನಪುಗಳನ್ನು ಮತ್ತೆ ಮರುಕಳಿಸ್ತಾ ಮುಂಬರುವಂಥ ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಮ್ಮ ದಾರಿದೀಪವಾಗಿ, ನಮ್ಮ ಮಾರ್ಗದರ್ಶಕರಾಗಿ, ಒಮ್ಮೆ ಕುವೆಂಪು ಅವರು ಹೇಳ್ತಾರಂತೆ, ವಿ ವೆಂಕಟರಮಣಯ್ಯ ಅಂತಕ್ಕಂಥವರು ಶಿಷ್ಯ, ಅವರು ಆ ಗುರುವಿಗೆ ಶಿಷ್ಯರಾಗಿರ್ತಕ್ಕಂಥವ್ರು, ನಾನು ಅವರಿಗೆ ಶಿಷ್ಯ ಮಗ, ಅವರು ನನಗೆ ಗುರು ತಂದೆ ಅಂತಕ್ಕಂಥದ್ದನ್ನು. ಹಾಗಾಗಿ ಇವತ್ತಿನ ಒಂದು ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ಕಳೆದು ಹೋಗುವಂತಹ ದಿನಗಳಲ್ಲಿ ನಾವು ಸಹ ಕಳೆದು ಹೋಗ್ತಾ ಇದ್ದೀವಿ. ಮತ್ತೆ ಮರಳಿ ಬರ್ತಕ್ಕಂಥದ್ದು ಅಸಹಜ. ಮರಣದ ಮುಂದೇನು ಭೂತವೋ ಪ್ರೇತವೋ ಪರಲೋಕವೋ ಪುನರ್ಜನ್ಮವೋ, ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಹಾಗಾಗಿರೋದ್ರಿಂದ ಈ ದಿನವೇ ಸುದಿನ, ಈ ದಿನವೇ ಆ ಕ್ಷಣ ನಮ್ಮದಾಗಿರ್ತಕ್ಕಂಥದ್ದು. ಯಾರೋ ಕೇಳಿದ್ರಂತೆ, ನಿಮಗೆ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ, ನನ್ನ ಮನೆ, ಆಸ್ತಿ ಇದೆಲ್ಲ ಇಲ್ಲ ಅಂತಂದ್ರಂತೆ. ಹಾಗಾದ್ರೆ ನನ್ನ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಅವರು ನಿನ್ನ ಜೊತೆಗಿರಲ್ವಲ್ಲಪ್ಪ. ಆದ್ರೆ ನಾನು ಸಂಪಾದನೆ ಮಾಡಿರ್ತಕ್ಕಂತಹ ಗೆಳೆಯ ಬಳಗ ಇರೋವರೆಗೂ ಇರ್ತಾರೆ, ಆಮೇಲೆ ಯಾರು ಇರಲ್ಲ. ಮತ್ ನಂದು ಅನ್ನೋದು ಯಾವುದು ಅಂತಂದಾಗ ಅವ್ರು ಹೇಳ್ತಾರಂತೆ, ನಿಂದು ಅನ್ನೋದು ಈ ಕ್ಷಣ ಅನ್ನೋದು ನಿನ್ನದು. ಅದರಿಂದ ಈ ಕ್ಷಣವನ್ನು ಸದ್ಬಳಕೆ ಮಾಡ್ಕೊ, ಸದ್ವಿನಿಯೋಗ ಮಾಡ್ಕೊ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ. ಸಣ್ಣೇಗೌಡರು ನಮ್ಮೆಲ್ಲರಿಗೂ ಸಹ.